NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Very good morning all of you. Thought for the day. ಕನಸುಗಳಲ್ಲಿ ನಂಬಿಕೆ ಇಡಿ, ಸ್ವರ್ಗದ ಬಾಗಿಲುಗಳು ಅಲ್ಲೇ ಅಡಗಿ ಕುಳಿತಿವೆ. ಯಾವಾಗಲೂ ನಿಮ್ಮ ಕನಸು ಏನೈತಲ್ಲ ಅದರ ಬಗ್ಗೆ ನಂಬಿಕೆ ಇಡ್ಬೇಕು. ಯಾವಾಗಲೂ ಅದ್ರ ಬಗ್ಗೆನೇ ಸದಾ ಚಿಂತನೆ ಮಾಡಬೇಕು. ಅಂದಾಗ ನೀವು ಆ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಮತ್ತಷ್ಟು ಸ್ಫೂರ್ತಿ ಬರ್ತೈತಿ. ಸದ್ಯಕ್ಕೆ ನಿಮ್ಮ ಕನಸು NMMS ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ಬೇಕನ್ನುವಂಥ ಕನಸನ್ನು ಪದೇ ಪದೇ ಕಾಣ್ತಾ ಇರಿ. ಅದು ನನಸಾಗಿ ಮೇಲೆ ಯಾವೆಲ್ಲ ರೆಸ್ಪೆಕ್ಟ್ ಸಿಗ್ತೈತೆ ನಿಮಗೆ, ಏನೆಲ್ಲ ಮರ್ಯಾದೆಗಳು ಸಿಗ್ತಾವು, ಏನೆಲ್ಲ ಬಹುಮಾನಗಳು ಸಿಗ್ತಾವು, ಏನೆಲ್ಲ ಸ್ಕಾಲರ್ಶಿಪ್ ಸಿಗ್ತೈತೆ ಅನ್ನೋದನ್ನು ಸ್ವಲ್ಪ ಇಮ್ಯಾಜಿನ್ ಮಾಡಿಕೊಂಡು ಸ್ವಲ್ಪ ತಾತ್ಕಾಲಿಕವಾಗಿ ಖುಷಿ ಪಡ್ತಾನೆ ಇರ್ಬೇಕು. ಅಂದಾಗ ಆ ಕನಸು ನಮ್ಮನ್ನು ನನಸು ಮಾಡೋದಕ್ಕೆ ಸ್ವಲ್ಪ ಎನರ್ಜಿ ಕೊಡ್ತಾ ಹೋಗ್ತದೆ. ಅದಕ್ಕೆ ಕನಸುಗಳಲ್ಲಿ ಸದಾ ನಂಬಿಕೆ ಇಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಪೂರ್ವಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಕೊನೆಯ ಸ್ಟೇಜ್, ಕೊನೆಯ ಹಂತಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಇವತ್ತಿಗೆ ಆ ಕ್ವಶನ್ ಪೇಪರ್ ಕಂಪ್ಲೀಟ್ ಮುಗೀತೈತಿ. ನಾಳೆಯಿಂದ ಮತ್ತೆ ಬೇರೆ ನಿಮ್ಮ ಡೌಟ್ಸ್ ಏನದಾವು ಕ್ಲಿಯರ್ ಮಾಡೋಣ ಅಂತ. ಎಸ್, ಪ್ರಶ್ನೆಗಳು ಈಗಾಗಲೇ 77ರವರೆಗೆ ಮುಗಿದಿದ್ದವು ಅಂತ ಅನಿಸುತ್ತೆ. 78ನೇ ಪ್ರಶ್ನೆಯಿಂದ ಕ್ವಶನ್ ನಂಬರ್ 78. ಎಸ್, ಭಾಳ ಸುಲಭ ಇದಾವು. ಛೇದಿಸುವ ಆಕೃತಿಗಳು ಅನ್ನೋ ಟೈಪ್. ಕೆಳಗಿನ ಪ್ರಶ್ನೆಗಳು ಕೊಟ್ಟಿರುವ ಛೇದನ ಆಕೃತಿಗಳನ್ನು ಆಧರಿಸಿವೆ. ಪ್ರತಿ ಆಕೃತಿ ಒಂದು ಗುಂಪನ್ನು ಪ್ರತಿನಿಧಿಸುತ್ತದೆ. ಈಗ ಉದಾಹರಣೆಗೆ ಸರ್ಕಲ್ ಮೀನುಗಾರರ ಸಂಖ್ಯೆಯನ್ನು ಸೂಚಿಸ್ತೈತಿ. ನೆಕ್ಸ್ಟ್ ಆಯತ ಅಂದ್ರೆ ರೆಕ್ಟ್ಯಾಂಗಲ್ ವ್ಯಾಪಾರಿಗಳ ಸಂಖ್ಯೆಯನ್ನು ಸೂಚಿಸ್ತೈತಿ. ಟ್ರಯಾಂಗಲ್ ತ್ರಿಭುಜ ರೈತರ ಸಂಖ್ಯೆಯನ್ನು ಸೂಚಿಸ್ತೈತಿ. ಪ್ರಶ್ನೆ ಈಗ ಮೊದಲನೇ ಪ್ರಶ್ನೆ, 78ನೇದು, ಮೀನುಗಾರರಲ್ಲದ ಒಟ್ಟು ವ್ಯಾಪಾರಿಗಳ ಸಂಖ್ಯೆ ಎಷ್ಟಂತ ಕೇಳಿದ್ದಾರೆ. ಮೀನುಗಾರರಲ್ಲದ ವ್ಯಾಪಾರಿಗಳ ಸಂಖ್ಯೆ. ವ್ಯಾಪಾರಿಗಳ ಸಂಖ್ಯೆ ಅಂದ್ರೆ ಇದು ಆಯತದೊಳಗಿರೋರು ಅಷ್ಟು ಬರ್ತಾರ. ಆದ್ರೆ ಮೀನುಗಾರರಾಗಿರ್ಬಾರ್ದು ಅವರು, ಅಂದ್ರೆ ಸರ್ಕಲ್ನಾಗ ಇರಬಾರ್ದು, ಬರೀ ಆಯತದಾಗ ಅಷ್ಟೇ ಇರ್ಬೇಕು. ಅಂದ್ರೆ ಇವು 8 3 ಹೋಗಿಬಿಡ್ತಾವೆ. ಮೀನುಗಾರರಲ್ಲದ ಒಟ್ಟು ವ್ಯಾಪಾರಿಗಳ ಸಂಖ್ಯೆ ಅಂದ್ರೆ ಆಯತದಲ್ಲಿರ್ಬೇಕು, ಏನು ಸರ್ಕಲ್ನಾಗ ಇರಬಾರ್ದು. 5 10 15 6 21 ಆಗ್ತೈತಿ.
ನೋಡ್ರಿ, ಮೀನುಗಾರರಲ್ಲದ ಅಂದ್ರೆ ಸರ್ಕಲ್ನಾಗ ಇರಲಾರದ, ಆಯತದಲ್ಲಿ ಮಾತ್ರ ಇರುವಂತ ಅರ್ಥ ಆಗ್ತದೆ. ಮೀನುಗಾರರಲ್ಲದ ಒಟ್ಟು ವ್ಯಾಪಾರಿಗಳು, ಒಟ್ಟು ವ್ಯಾಪಾರಿಗಳಂದ್ರೆ ಇದು ಆಯತದಲ್ಲಿರೋರು ಎಲ್ಲರೂ ಬರ್ತಾರೆ. ಇದ್ರಾಗ ಆಯತಾಗಿದ್ದಾರೊಳಗೆ ಮತ್ತೆ ಒಂದಿಷ್ಟು ಜನ ಸರ್ಕಲ್ನಾಗೂ ಅದಾರ ಮೀನುಗಾರರು. ಇವರು ಮೀನುಗಾರರು ಆಗಿರ್ಬಾರ್ದು ಅಂದ್ರೆ ಸರ್ಕಲ್ನಾಗ ಇರಬಾರ್ದು, ಜಸ್ಟ್ ಆಯತ್ತಾಗ ಅಷ್ಟೇ ಇರ್ಬೇಕಂದ್ರೆ 5, 10, 15, 6, 21. ಆಪ್ಷನ್ ಸಿ 21 ಸರಿ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ವ್ಯಾಪಾರಿಗಳಾಗಿರುವ ಒಟ್ಟು ರೈತರ ಸಂಖ್ಯೆ. ವ್ಯಾಪಾರಿಗಳಾಗಿರುವ ರೈತರ ಸಂಖ್ಯೆ ನೋಡ್ರಿ ಇಲ್ಲಿ, ವ್ಯಾಪಾರಿಗಳ ಅಂದ್ರೆ ಇದು ರೆಕ್ಟ್ಯಾಂಗಲ್ ಆಯತ, ರೈತರು ಅಂದ್ರೆ ತ್ರಿಭುಜ ಮತ್ತು ಆಯತ ಎರಡದ್ರಾಗ ಇರ್ಬೇಕು. ವ್ಯಾಪಾರಿಗಳಾಗಿರ್ಬೇಕು, ರೈತರಾಗಿರ್ಬೇಕಂದ್ರೆ ತ್ರಿಭುಜ ಮತ್ತು ಆಯತ ಎರಡರಾಗ ಇರ್ಬೇಕು. ಯಾವ್ಯಾವ ಬರ್ತಾವೆ ನೋಡ್ರಿ ಇಲ್ಲಿ, 15 8 23 3, ಸಾರಿ 1 ಮಿನಿಟ್. ವ್ಯಾಪಾರಿಗಳಾಗಿರುವ ಒಟ್ಟು ರೈತರ ಸಂಖ್ಯೆ, ವ್ಯಾಪಾರಿಗಳಾಗಿರೋ ಒಟ್ಟು ರೈತರ ಸಂಖ್ಯೆ ಅಂದ್ರೆ ತ್ರಿಭುಜದಾಗ ಅಷ್ಟೇ ಆಗ್ಬೇಕು. ಈ ಎರಡ ಬರ್ತವೆ ನೋಡ್ರಿ, 10 8. ವ್ಯಾಪಾರಿಗಳು ಹೌದು, ರೈತರು ಹೌದು. 10 8 18 ಆಗ್ತೈತಿ. ಇದು ಯಾಕೆ ಬರೋದಿಲ್ಲ ಅಂದ್ರೆ ವ್ಯಾಪಾರಿ ಹೌದು ರೈತರಲ್ಲ. ಇದು ಯಾಕೆ ಬರೋದಿಲ್ಲ? ವ್ಯಾಪಾರಿ ಹೌದು ರೈತರಲ್ಲ. ಇದು ವ್ಯಾಪಾರಿ ಹೌದು ರೈತರಲ್ಲ. ಅಂದ್ರೆ ತ್ರಿಭುಜ ಮತ್ತು ಆಯತ ಎರಡದ್ರಾಗ ಇರ್ಬೇಕಂದ್ರೆ 10 8 ಎಷ್ಟು ಅಷ್ಟು ಅದು 18 ಆಗ್ತೈತಿ. 79 ಆಪ್ಷನ್ ಎ 18 ಸರಿ ಉತ್ತರ. ಇನ್ನು 80ನೇ ಪ್ರಶ್ನೆ, ವ್ಯಾಪಾರಿಗಳು ಮತ್ತು ರೈತರು ಎರಡೂ ಆಗಿರುವ ಮೀನುಗಾರರ ಒಟ್ಟು ಸಂಖ್ಯೆ. ನೋಡ್ರಿ, ವ್ಯಾಪಾರಿಗಳು ಮತ್ತು ರೈತರು ಎರಡೂ ಆಗಿರೋ ಮೀನುಗಾರರ ಸಂಖ್ಯೆ ಅಂದ್ರೆ ಇಂಡೈರೆಕ್ಟ್ಲಿ ಮೂರು ಆಗಿರುವಂತ ಕೇಳಿದ್ದಾರೆ. ನೋಡ್ರಿ ಪ್ರಶ್ನೆ, ವ್ಯಾಪಾರಿಗಳು ಮತ್ತು ರೈತರು ಎರಡೂ ಆಗಿರುವ ಮೀನುಗಾರರ ಸಂಖ್ಯೆ ಅಂದ್ರೆ ವ್ಯಾಪಾರಿ, ರೈತ, ಮೀನುಗಾರ ಅಷ್ಟು ಆಗಿರೋ ಅಂದ್ರೆ ಮೂರುದ್ರಾಗೆ ಇರ್ಬೇಕದು. ತ್ರಿಭುಜದಾಗ ಇರ್ಬೇಕು, ಆಯತ್ತಾಗಿರ್ಬೇಕು, ವೃತ್ತದೊಳಗೆ ಇರ್ಬೇಕು. ಅಂದ್ರೆ 8 ಐತಿ. ಏನು ಕೇಳಿದಾರೆ ಅವರು? ವ್ಯಾಪಾರಿಗಳು ಮತ್ತು ರೈತರು ಆಗಿರುವ ಮೀನುಗಾರರ ಸಂಖ್ಯೆ ಅಂದ್ರೆ ಮೂರು ಆಗಿರ್ಬೇಕಂತ. ವ್ಯಾಪಾರಿ ಆಗಿರ್ಬೇಕು, ರೈತರಾಗಿರ್ಬೇಕು, ಮೀನುಗಾರ ಆಗಿರ್ಬೇಕಂದ್ರೆ 8 ಐತಿ ಇಲ್ಲಿ. ಮೂರು ಚಿತ್ರದಾಗ ಇರೋದು ಯಾವುದು? 8. ಹಾಗಾಗಿ ಸರಿ ಉತ್ತರ ಯಾವ್ದಾಗತ್ತೆ ಅಂದ್ರೆ ಅದರೊಳಗೆ ಆಪ್ಷನ್ ಡಿ 8 ಸರಿ ಉತ್ತರ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಇದನ್ನು ನೀವು ಚಿತ್ರ ಹಾಕಿದ್ರೆ ಕ್ಲಿಯರ್ ಗೊತ್ತಾಗುತ್ತೆ. ಚಿತ್ರ ಹಾಕ್ಬೇಕು ಇದಕ್ಕೆ. ಹೆಂಗೆ ಚಿತ್ರ ಹಾಕ್ಬೇಕು? ಸೂಚನೆಗಳು, ಪ್ರಶ್ನೆಗಳು 81ರಿಂದ 82. ಕೆಳಗೆ ಕೊಟ್ಟಿರೋ ಹೇಳಿಕೆಗಳು ಸರಿ ಎಂದು ಭಾವಿಸಿ ಯಾವ ನಿರ್ಣಯಗಳು ತಾರ್ಕಿಕವಾಗಿ ಅನುಸರಿಸುತ್ತವೆ ಎಂದು ನಿರ್ಧರಿಸಿ. ಹೇಳಿಕೆಗಳು: ಎಲ್ಲ ಪೆನ್ಸಿಲ್ಗಳು ಪೆನ್ನುಗಳು, ಎಲ್ಲ ಪೆನ್ನುಗಳು ಪುಸ್ತಕಗಳು. ನೋಡ್ರಿ ಹೆಂಗೆ ಚಿತ್ರ ಹಾಕ್ಬೇಕು. ಎಸ್, 81ನೇ ಪ್ರಶ್ನೆ ನೋಡಿ. ಇದನ್ನ ನಾವು ಬರೇ ಅನಾಲಿಸಿಸ್ ಮಾಡಿದ್ರೆ ಗೊತ್ತಾಗೋದಿಲ್ಲ, ಚಿತ್ರ ಹಾಕೊಂಡ್ರೆ ಕ್ಲಿಯರ್ ಗೊತ್ತಾಗ್ತದೆ. ಎಲ್ಲ ಪೆನ್ಸಿಲ್ಗಳು ಪೆನ್ನುಗಳು. ಈಗ ಪೆನ್ಸಿಲ್ ಅನ್ನುವಂಥ ಸರ್ಕಲ್ ನಾನು ತೆಗಿತೇನೆ. ಎಲ್ಲ ಪೆನ್ಸಿಲ್ಗಳು ಪೆನ್ನುಗಳಂತ ಅಂದರೆ ಈ ಪೆನ್ಸಿಲ್ ಅನ್ನೋ ಸರ್ಕಲ್ ಪೂರ್ತಿ ಪೆನ್ನುಗಳ ಸರ್ಕಲ್ ಒಳಗೆ ಬರ್ಬೇಕದು. ಪೆನ್ನು ಅನ್ನೋ ಸರ್ಕಲ್ ದೊಡ್ಡ ತೆಗೆದು ಎಲ್ಲ ಪೆನ್ಸಿಲ್ಗಳು ಪೆನ್ನುಗಳು, ಪೆನ್ನುಗಳನ್ನು ದೊಡ್ಡ ಸರ್ಕಲ್ ಒಳಗೆ ಎಲ್ಲ ಪೆನ್ಸಿಲ್ಗಳು ಬರ್ತಂದ್ರೆ ಅದ್ರೊಳಗೆ ಪೂರ್ತಿ ಬರ್ಬೇಕು. ಎಲ್ಲ ಅಂದ್ರೆ ಅದ್ರೊಳಗೆ ಪೂರ್ತಿ ಇರುತ್ತಂತ. ಇನ್ನು ಎಲ್ಲ ಪೆನ್ನುಗಳು ಪುಸ್ತಕಗಳು. ನೋಡ್ರಿ, ಎಲ್ಲ ಪೆನ್ನುಗಳು ಕೂಡ ಪುಸ್ತಕಗಳೊಳಗೆ ಅದಾವ ಅಂದ್ರೆ ಪುಸ್ತಕ ಅನ್ನೋ ದೊಡ್ಡ ಸರ್ಕಲ್ ಒಳಗೆ ಪೆನ್ನುಗಳು ಅನ್ನುವಂಥ ಸರ್ಕಲ್ ಬರುತ್ತದೆ. ಇದು ಪುಸ್ತಕ. ಎಲ್ಲ ಪೆನ್ಸಿಲ್ಗಳು ಪೆನ್ನುಗಳು, ಎಲ್ಲ ಪೆನ್ನುಗಳು ಪುಸ್ತಕಗಳು. ಇವಾಗ ಎರಡು ನಿರ್ಣಯಗಳಿದಾವೆ. ನಿರ್ಣಯಗಳು ಯಾವ ಸರಿ ಅಂತ ಚೆಕ್ ಮಾಡ್ತಾ ಹೋಗೋಣ. ಕೆಲವು ಪೆನ್ಸಿಲ್ಗಳ ಪುಸ್ತಕಗಳು ಅಂತ ಹೇಳಿದ್ದಾರೆ. ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ನೋಡ್ರಿಲೆ, ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ಅಂತ ಹೇಳಿದಾರ. ಈಗ ಈ ಚಿತ್ರದ ಪ್ರಕಾರ ಎಲ್ಲ ಪೆನ್ಸಿಲ್ಗಳು ಪುಸ್ತಕಗಳದಾವು.
ಈ ಒಳಗಿಂದ ಹೊರಗೆ ಹೋಗ್ಬೇಕಾದ್ರೆ ಎಲ್ಲ ಅಂತ ಬರ್ಬೇಕು, ಹೊರಗಿಂದ ಒಳಗೆ ಬರ್ಬೇಕಾದ್ರೆ ಕೆಲವು ಅಂತ ಬರ್ಬೇಕು. ಈಗ ಅವರು ಕೆಲವು ಪೆನ್ಸಿಲ್ಗಳು ಪುಸ್ತಕಗಳಂತ ಹೇಳಿದಾರೆ. ಕೆಲವು ಪೆನ್ಸಿಲ್ ಪುಸ್ತಕನ ಅಂದ್ರೇನು, ಎಲ್ಲ ಪೆನ್ಸಿಲ್ ಪುಸ್ತಕ ಆಗ್ಯಾವ, ಕೆಲವು ಪೆನ್ಸಿಲ್ ಪುಸ್ತಕ ಅಂತ ಹೇಳಿದಾರೆ. ಅಂದ್ರೆ ಒಂದು ಲೆಕ್ಕಕ್ಕೆ ಎಲ್ಲ ಪೆನ್ಸಿಲ್ ಪುಸ್ತಕ ಅದಾವ ಅಂತಂದ್ರೆ ಕೆಲವು ಪೆನ್ಸಿಲ್ ಪುಸ್ತಕ ಆಗಿರ್ತಾವೆ. ಅದನ್ನ ನಿರ್ಣಯ ಒಂದು ಸರಿ ಅಂತ ಅನ್ಕೋಬೋದು. ಇಲ್ಲಿ ಕೆಲವು ಪುಸ್ತಕಗಳು ಪೆನ್ನುಗಳು ನೋಡಿ, ಹೊರಗಿಂದ ಒಳಗೆ ಬರ್ಬೇಕಾದ್ರೆ ಕೆಲವು ಅಂತ ಬಳಸ್ಬೇಕು. ಕೆಲವು ಪುಸ್ತಕಗಳು ಪೆನ್ನುಗಳು ಅಂದ್ರೆ ಪುಸ್ತಕ ಆಗಿರೋ ಕೆಲವು ಪೆನ್ ಅದಾವ ಅಂತ. ಎಲ್ಲ ಪೆನ್ನು ಪುಸ್ತಕದಾಗ ಅದಾವ ಅಂತಂದ್ರೆ ಕೆಲವು ಪುಸ್ತಕ ಪೆನ್ ಆಗ್ಯಾವ ಅಂತ ಹೇಳ್ಬೋದು. ಅಂದ್ರೆ ಹೊರಗಿಂದ ಒಳಗೆ ಬರ್ಬೇಕಾದ್ರೆ ಕೆಲವನ್ನ ಶಬ್ದ ಬಳಸ್ಬೇಕು. ಈಗ ಬಟ್ ನಾವು ಇದ್ರ ಪ್ರಕಾರ ಹೋದ್ರೆ ಒಂದೇ ತಪ್ಪಾಗತ್ತದ. ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ಅಂತ ಹೇಳ್ತಾರಲ್ಲ, ಕೆಲವು ಪೆನ್ಸಿಲ್ ಪುಸ್ತಕ ಅಂತಂದ್ರೆ ಹೊರಗಿಂದ ಸಾರಿ ಒಳಗಿಂದ ಹೊರಗೆ ಹೋಗ್ಬೇಕಾದ್ರೆ ಎಲ್ಲ ಪೆನ್ಸಿಲ್ಗಳ ಪುಸ್ತಕ ಆಗ್ಬೇಕದು. ಆ್ಯಕ್ಚುಲಿ ಎಲ್ಲ ಪೆನ್ಸಿಲ್ಗಳ ಪುಸ್ತಕ. ಬಟ್ ಪಾರ್ಷಿಯಲಿ ಥಿಂಕ್ ಮಾಡಿದಾಗ ಕೆಲವು ಪೆನ್ನು ಪುಸ್ತಕ ಆಗ್ಯಾವ ಅಂತ ಹೇಳಿದಾರೆ. ಅಂದ್ರೆ ಎಲ್ಲ ಪೆನ್ಸಿಲ್ ಪುಸ್ತಕ ಆಗ್ಯಾವ ಅಂತಂದ್ರೆ ಕೆಲವು ಪೆನ್ಸಿಲ್ ಪುಸ್ತಕ ಆಗ್ಯಾವ ಅಂತ ಭಾವಿಸ್ಕೋಬೋದು. ಹಾಗಾಗಿ ನಿರ್ಣಯ ಒಂದು ಸರಿ. ಕೆಲವು ಪುಸ್ತಕಗಳು ಪೆನ್ನುಗಳಾಗಿವೆ. ನಿರ್ಣಯ 2, ಕೆಲವು ಪುಸ್ತಕಗಳು ಪೆನ್ನುಗಳಾಗಿವೆ. ಹೊರಗಡೆಯಿಂದ ಒಳಗೆ ಬರ್ಬೇಕಾದ್ರೆ ಕೆಲವು ಅಂತ ಶಬ್ದ ಬಳಸಿದ್ರೆ ಸರಿ. ನಿರ್ಣಯ 1 ಮತ್ತು 2 ಎರಡು ಸರಿ. ಯಾವ ಆಪ್ಷನ್? Option C correct. ಇನ್ನು 82ನೇ ಪ್ರಶ್ನೆ, ಕ್ವಶನ್ ನಂಬರ್ 82. ಎಸ್, ಇದು ಕೂಡ ಚಿತ್ರ ಹಾಕೊಂಡ್ರೆ ಕ್ಲಿಯರ್ ಗೊತ್ತಾಗತ್ತೆ ನಮಗೆ. ಎಲ್ಲ ಕಲ್ಲುಗಳು ವಜ್ರಗಳು. ಇದು ಕಲ್ಲುಗಳು, ಎಲ್ಲ ಕಲ್ಲುಗಳು ವಜ್ರಗಳು ಅಂದ್ರೆ ವಜ್ರಗಳು ಸರ್ಕಲ್ ಒಳಗೆ ಎಲ್ಲ ಕಲ್ಲುಗಳು ಬರ್ಬೇಕು. ಇದು ವಜ್ರಗಳು. ಹಾಂ, ನೆಕ್ಸ್ಟ್ ಕೆಲವು ವಜ್ರಗಳು ಗೋಲಿಗಳಾಗಿವೆ. ನಾವು ಇದನ್ನ ಹಿಂಗೆ ಹಾಕ್ಬೋದು. ಇದು ಗೋಲಿ. ಎಲ್ಲ ಕಲ್ಲುಗಳು ವಜ್ರಗಳಾಗಿವೆ. ಎಲ್ಲ ಅನ್ನೋ ಶಬ್ದ ಬಂದ್ರೆ ಆ ಸರ್ಕಲ್ ಪೂರ್ತಿ ಅದರೊಳಗೆ ಬರ್ಬೇಕು. ಕೆಲವು ಅಂದ್ರೆ ಹಿಂಗೆ ಪಾರ್ಶಿಯಲಿ ಬರ್ಬೇಕು. ಕೆಲವು ವಜ್ರಗಳು ಗೋಲಿಗಳಾಗಿವೆ. ಇನ್ನೊಂದು ಸರ್ಕಲ್ ವಜ್ರಗಳು ಸರ್ಕಲನ್ನು ಪಾರ್ಶಿಯಲಿ ಕಟ್ ಮಾಡುವ ಹಾಗೆ ಹಾಕಿ ಇದು ಗೋಲಿಗಳು. ಈಗ ಚಿತ್ರ ಹಾಕ್ಕೊಂಡು ನಿರ್ಣಯಕ್ಕೆ ಬರೋಣ. ಈಗ ನೋಡಿ, ನಿರ್ಣಯ ಏನೈತಿ? ಒಂದನೇ ನಿರ್ಣಯ, ಕೆಲವು ಕಲ್ಲುಗಳು ಗೋಲಿಗಳಾಗಿವೆ. ಕೆಲವು ಕಲ್ಲುಗಳು ಗೋಲಿಗಳಾಗಿವೆ, ಸರಿ ಇದೆ. ಕೆಲವು ಕಲ್ಲುಗಳು ಗೋಲಿಗಳಾಗಿವೆ ಅಂದ್ರೆ ಈಗ ಕೆಲವು ವಜ್ರ ಗೋಲಿಯಾಗಿವೆ ಅಂದ್ರೆ ವಜ್ರದೊಳಗೆ ಕೆಲವು ಕಲ್ಲಾಗಿರುವಂಥ ಅದಾವು. ಹಾಗಾಗಿ ಕೆಲವು ಕಲ್ಲುಗಳು ಗೋಲಿಗಳಾಗಿವೆ ಅಂದ್ರೆ ಇದ್ರಾಗ ಕೆಲವು ಕಲ್ಲು ಅಂದ್ರೆ ವಜ್ರ ಆಗಿರೋ ಕಲ್ಲು ಗೋಲಿ ಆಗಿರೋ ಸಾಧ್ಯತೆ ಐತಿ. ಆಪ್ಷನ್ ಅಂದ್ರೆ ಒಂದನೇ ನಿರ್ಣಯ ಸರಿ. ನೆಕ್ಸ್ಟ್, ಕೆಲವು ಗೋಲಿಗಳು ವಜ್ರಗಳಾಗಿವೆ. ಕೆಲವು ಗೋಲಿಗಳು ವಜ್ರಗಳಾಗಿವೆ, ಕರೆಕ್ಟ್ ಐತಿ. ಈ ಭಾಗ ಏನೈತಲ್ಲ ಇದೆ, ಕೆಲವು ಗೋಲಿ ವಜ್ರ ಆಗಿದಾವೆ, ಎರಡು ಸರಿ ಇದೆ. ನಿರ್ಣಯ 1 ಮತ್ತು 2 ಎರಡು ಸರಿ. ಎಸ್, ಯಾವುದು ಸರಿ? ನಿರ್ಣಯ 1 ಮತ್ತು 2 ಎರಡು ಸರಿ. ಎಸ್, ನೆಕ್ಸ್ಟ್ ಇನ್ನು ಪ್ರಶ್ನೆಗಳು 83ರಿಂದ 85. ಎಸ್, ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ಕಾಗದದ ಹಾಳೆಯನ್ನು ಮಡಚಿ ರಂಧ್ರ ಮಾಡಿರೋದನ್ನು ಚಿತ್ರಗಳ ಮೂಲಕ ತೋರಿಸಿದೆ. ಪುನಃ ಹಾಳೆಯನ್ನು ಬಿಡಿಸಿದಾಗ ಅದು ಹೇಗೆ ಕಾಣುತ್ತದೆ ಎಂಬುದನ್ನು 4 ಪರ್ಯಾಯಗಳಿಂದ ಆಯ್ಕೆ ಮಾಡಿ. ಇದು ಯಾವ ಟೈಪ್ ಅಂದ್ರೆ ಪೇಪರ್ ಫೋಲ್ಡ್ ಆ್ಯಂಡ್ ಪಂಚ್, ಕಾಗದವನ್ನು ಮಡಚಿ ರಂಧ್ರ ಮಾಡೋದು. ಅದರ ಪ್ರಕಾರ ಇಲ್ಲಿ ಒಂದು ತ್ರಿಭುಜಾಕಾರದ ಹಾಳೆ ಒಂದು ಸಾರಿ ಮಡಚಿದಾರ, ಎರಡು ಸಾರಿ ಮಡಚಿದಾರ. ಇದು ಸಿಂಬಾಲ್ ಏನು ತೋರಿಸುತ್ತಂದ್ರೆ ಎಷ್ಟು ಸಾರಿ ಫೋಲ್ಡ್ ಮಾಡಿದಾರೆ, ಎಷ್ಟು ಸಾರಿ ಮಡಚಿದಾರಂತ. ಇದು ಏನನ್ನ ಸೂಚಿಸ್ತತಿ, ಯಾವ ಡಿಸೈನನ್ನು ಅವರು ಕಟ್ ಮಾಡಿದಾರೆ, ರಂಧ್ರ ಮಾಡಿದಾರೆ ಅಂತ. ಒಂದು ತ್ರಿಭುಜಾಕಾರದ ವಿನ್ಯಾಸ ಡ್ರಾ ಮಾಡಿದ್ದಾರೆ ಇಲ್ಲಿ, ಅಂದ್ರೆ ಕಟ್ ಮಾಡಿದ್ದಾರೆ. ಅದನ್ನು ಓಪನ್ ಮಾಡಿದಾಗ, ಬಿಡಿಸಿ ನೋಡಿದಾಗ ಯಾವ ಥರ ಕಾಣುತ್ತೆ. ನೇರವಾಗಿ ನಾವು ಆಪ್ಷನ್ 2 ಆಪ್ಷನ್ 3 ಆಗೋದಿಲ್ಲ ಅಂತ ಹೇಳ್ಬೋದು. ಹೆಂಗೆ, ಯಾವ ಅದ್ರ ಮ್ಯಾಗ ಹೇಳ್ಬೋದು? ಈ ಚಿತ್ರಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಲ್ಲಿ ಫಸ್ಟ್ ನಾವು ಎಲಿಮಿನೇಷನ್ ಮೆಥಡ್ ಮೂಲಕ ಯಾವ್ದು ಅಲ್ಲ ಅಂತ ತೆಗೆದು ಹಾಕಿಬಿಡ್ಬೇಕು. ಆಪ್ಷನ್ 2 3 ಅಲ್ಲ. ಯಾಕಲ್ಲ ಅಂದ್ರೆ ಇಲ್ಲಿ ನೀವು ಹೊಲದೊಳಗೆ ಗೋವಿನ ಜೋಳದ ಬೀಜ ಬಿತ್ತಿದ್ರೆ ಗೋವಿನ ಜೋಳನ ಬೆಳಿತೀರಿ, ಶೇಂಗಾ ಬೀಜ ಬಿತ್ತಿದ್ರೆ ಶೇಂಗಾನ ಬೆಳಿತೀರಿ. ಹಂಗಿಲ್ಲಿ ತ್ರಿಭುಜಾಕಾರದ ವಿನ್ಯಾಸವನ್ನು ಕಟ್ ಮಾಡಿದ್ರೆ ತ್ರಿಭುಜಾಕಾರದ ವಿನ್ಯಾಸನ ಬರ್ಬೇಕಲ್ಲ, ಓಪನ್ ಮಾಡಿದ್ರೆ ಆಯತ ಬರೋದಿಲ್ಲ. ಹಾಗಾಗಿ ಇವೆರಡು ತಪ್ಪು. ಈಗ ಎ ಮತ್ತು ಡಿ ಒಳಗೆ ಯಾವುದು ಸರಿಯಾಗುತ್ತೆ? ಒಂದು ವಿಷಯ ಗಮನದಲ್ಲಿರಲಿ, ಈ ಹಾಳೆಯನ್ನು ಎರಡು ಸಾರಿ ಮಡಚಿದಾರ. ಎರಡು ಸಾರಿ ಮಡಚಿದ ಜಾಗದಲ್ಲಿ ಒಂದು ವಿನ್ಯಾಸವನ್ನು ಅವ್ರು ಕಟ್ ಮಾಡಿದಾಗ ಒಂದು ಸಾರಿ ಮಡಚಿದ್ರೆ ಆ ವಿನ್ಯಾಸ 2 ಆಗ್ತೈತಿ, ಎರಡು ಸಾರಿ ಮಡಚಿದ್ರೆ ಆ ವಿನ್ಯಾಸ 4 ಆಗ್ತೈತಿ. ಅಂದರೆ ಈ ತ್ರಿಭುಜಾಕಾರದ ವಿನ್ಯಾಸ 4 ಆಗ್ಬೇಕು. ಆಪ್ಷನ್ ಒಂದೊಳಗೆ ಏನಾಗೈತೆ ಅಂದ್ರೆ ತ್ರಿಭುಜಾಕಾರದ ವಿನ್ಯಾಸ 2 ಅದ ನೋಡಿ ಇಲ್ಲಿ.
ಬಟ್ ಇಲ್ಲಿ ಎರಡು ಸಾರಿ ಫೋಲ್ಡ್ ಮಾಡಿ ಕಟ್ ಮಾಡಿರೋದ್ರಿಂದ ಈ ವಿನ್ಯಾಸ 4 ಆಗ್ಬೇಕದ್ರ. ಹಾಗಾಗಿ ಇಲ್ಲಿ ಇದಾಗೋದಿಲ್ಲ. ಇಲ್ಲಿ ಆಪ್ಷನ್ 4 ಒಳಗೆ ತ್ರಿಭುಜಾಕಾರದ ವಿನ್ಯಾಸಗಳು ಇಲ್ಲೊಂದು ಇಲ್ಲೊಂದು 2 3 4 ಅಂದ್ರೆ ಕೂಡಿದಾವೆ ಹಂಗೆ, ಒಟ್ಟು 4 ಆಗಿದೆ. ಇದೊಂದು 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 ಇದೊಂದು. ಹಾಗಾಗಿ option 4 is the right answer. Next question 84ನೇದು. ಇಲ್ಲಿ ಒಂದು ಆಯತಾಕಾರದ ಹಾಳೆ, ಇದರ ಕರ್ಣದ ಗುಂಟ ತುದಿ ಮಾತ್ರ, ಅಂದರೆ ಇಲ್ಲಿಗೆ ಇಲ್ಲಿ ಇಷ್ಟು ಮಡಚಿದ್ದಾರೆ, ಇದು ಮಡಚಿದ್ರೆ ಇದು ಇಲ್ಲಿ ಕೂಡ್ತತಿ, ಇದು ಇಲ್ಲಿ ಕೂಡ್ತತಿ. ಕೂತಾಗ ಅವ್ರು ಏನು ಮಾಡಿದಾರೆ, ಇಲ್ಲೊಂದು ಸರ್ಕಲನ್ನು ಅವರು ಹೋಲ್ ಮಾಡಿದ್ದಾರೆ, ಇಲ್ಲೊಂದು ಸರ್ಕಲ್ ಹೋಲ್ ಮಾಡಿದ್ದಾರೆ. ನೋಡಿ, ಇದು ಈ ತುದಿ ಹೋಗಿ ಇದ್ರ ಮ್ಯಾಗ ಕುಂತೈತಿ ಅಂದ್ರೆ ಇದನ್ನು ಓಪನ್ ಮಾಡಿದಾಗ ಇಲ್ಲೊಂದು ಸರ್ಕಲ್ ಬರ್ತೈತಿ. ಅದು ಈ ತುದಿ ಇದ್ರ ಮ್ಯಾಗ ಕುಂತೈತಿ ಅಂದ್ರೆ ಇಲ್ಲೊಂದು ಸರ್ಕಲ್ ಡ್ರಾ ಮಾಡಿದಾಗ ಇಲ್ಲೊಂದು ಸರ್ಕಲ್ ಬರ್ತೈತಿ. ಬಿಟ್ಟರೆ ಈ ಥರ ಸರ್ಕಲ್ ಬರ್ತೈತಿ. ಇಲ್ಲಿ ಆಗಲಿ ಇಲ್ಲಿ ಆಗಲಿ ಬರೋದಿಲ್ಲ, ಯಾಕಂದ್ರೆ ಇಲ್ಲಿ ಅಷ್ಟೇ ಮಡಚಿದ್ದಾರೆ ಅವ್ರು. ಹಾಗಾಗಿ ನೇರವಾಗಿ ಆಪ್ಷನ್ 1 ಅಲ್ಲ, ಯಾಕಂದ್ರೆ ಅದನ್ನು ಹಿಂಗೆ ಮಡಚಿದಾರೆ ಅಂದ್ರೆ ಇಲ್ಲೇ ಕಾಣುತ್ತದೆ. ಇದು ಆಗೋದಿಲ್ಲ, ಇದು ಆಗೋದಿಲ್ಲ, ಇದು ಆಗೋದಿಲ್ಲ. Option 3 is the right answer. Option 3 is the right answer. Next 85ನೇದು question number 85. S. ಇಲ್ಲಿ ಆಯತಾಕಾರದ ಒಂದು ಹಾಳಿ 3 ಭಾಗ ಮಾಡಿದಾರ. ಮೇಲಿನ ಭಾಗ ಇಲ್ಲಿ ಮಡಚಿದಾರ, ಕೆಳಗಿನ ಭಾಗ ಈ ಕಡೆ ಮಡಚಿದಾರ, ಮತ್ತು ಹಿಂಗೊಂದು ಮಡಚಿದಾರ, ಈ ಕಡೆ ಒಂದು ಮಡಚಿದಾರ. ಮಡಚಿ ಈ ಥರ ವಿನ್ಯಾಸ ಡ್ರಾ ಮಾಡಿದಾರೆ. ಒಂದು ತ್ರಿಭುಜ, ಒಂದು ಈ ಥರ ವಿನ್ಯಾಸ. ನಾವು ಫಸ್ಟ್ ಎಲಿಮಿನೇಷನ್ ಮೆಥಡ್ ಮೂಲಕ ಯಾವ್ದು ಅಲ್ಲ ಅಂತ ತೆಗೆದು ಹಾಕ್ಬಿಡೋಣ. ಇವಾಗ ನಮಗೆ ಈ ತುದಿ ಇದ್ರ ಮ್ಯಾಗ ಕೂತಿರ್ತೈತಿ. ಓಪನ್ ಮಾಡಿದ್ರೆ ಇದು ತ್ರಿಭುಜ ತಲೆ ಕೆಳಗಾಗಿ ಕಾಣುತ್ತಿದೆ, ಯಾಕಂದ್ರೆ ಹಿಂಗೆ ಕೂತಿರ್ತೈತಿ ಇದು ಹಾಳಿ. ಓಪನ್ ಮಾಡಿದಾಗ ತ್ರಿಭುಜ ತಲೆ ಕೆಳಗಾಗಿ ಕಾಣುತ್ತೆ. ಇದು ತ್ರಿಭುಜ ಸೀದಾ ಐತಿ, ಆಪ್ಷನ್ 1 ಆಗೋದಿಲ್ಲ, ಆಪ್ಷನ್ 3 ಕೂಡ ಆಗೋದಿಲ್ಲ. ಯಾಕಾಗೋದಿಲ್ಲ? ಈ ತುದಿ ಇದ್ರ ಮ್ಯಾಗ ಹತ್ತಿರ್ತೈತಿ. ಹಿಂಗೆ ತ್ರಿಭುಜ ಡ್ರಾ ಮಾಡಿದ್ರೆ ಹಿಂಗೆ ಅದನ್ನು ಬಿಡಿಸಿ ನೋಡಿದಾಗ ಸೀದಾ ಇದು ತಲೆ ಕೆಳಗಾಗಿ ಕಾಣುತ್ತೆ. ನೆಕ್ಸ್ಟ್ ಈಗ ಆಪ್ಷನ್ 2 ಮತ್ತು 4 4 ಒಳಗೆ ಇಲ್ಲಿ ತ್ರಿಭುಜ ತಲೆ ಕೆಳಗಾಗಿ ಕಾಣಾಕತ್ತೈತಿ, ಸರಿ. ಇಲ್ಲಿ ನೋಡ್ರಿ ವಿನ್ಯಾಸ ಹಿಂಗೆ ಡ್ರಾ ಮಾಡಿದಾರೆ ಸೈಡ್ ಈ ಥರ. ಇದನ್ನು ಹಿಂಗೆ ಮೇಲೆ ಓಪನ್ ಮಾಡಿದಾಗ ಹಿಂಗೆ ಕಾಣುತ್ತದೆ. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಹಿಂಗೆ ಸೀದಾ ಎದ್ದು ನಿಂತೈತೆ ನೋಡ್ರಿ. ಇದು ವಿನ್ಯಾಸ ಹಿಂಗೆ ಅಡ್ಡ ತೆಗೆದಾಗ ಹಿಂಗೆ ಅಡ್ಡ ಇರ್ತದೆ, ಹಿಂಗೆ ಸೀದಾ ನಿಲ್ಲೋದಿಲ್ಲ. ಹಾಗಾಗಿ ಇದು ಕೂಡ ತಪ್ಪಾಗುತ್ತೆ. ಉಳಿದಿರೋದು ಒಂದೇ ಒಂದು ಹಾಕಿ option 2 is the right answer. Yes. Next 85ನೇದು option B 2 ಸರಿ ಉತ್ತರ. ನೆಕ್ಸ್ಟ್ ಇದು ಒಂದರ ಮೇಲೊಂದಿಡುವ ಆಕೃತಿಗಳು ಅನಿಸುತ್ತದೆ. ಪ್ರಶ್ನೆಗಳು 86ರಿಂದ 87. ಈ ಕೆಳಗೆ ಎರಡು ಚಿತ್ರಗಳನ್ನು ಪ್ರಶ್ನೆಯ ಚಿತ್ರಗಳನ್ನಾಗಿ ಕೊಟ್ಟಿದೆ. ಈ ಚಿತ್ರಗಳಲ್ಲಿ ಮೊದಲನೇ ಚಿತ್ರವನ್ನು ಎರಡನೇ ಚಿತ್ರದ ಮೇಲೆ ಸರಿಯಾಗಿ ಇಟ್ಟಾಗ ಕೊಟ್ಟಿರುವ ಪರ್ಯಾಯಗಳಲ್ಲಿ ಯಾವ ಚಿತ್ರವು ರಚಿಸಲ್ಪಡುತ್ತದೆ? ಅಂದರೆ ಇದನ್ನು ತೊಗೊಂಡೋಗಿ ಇದ್ರ ಮ್ಯಾಗ ಇಟ್ಟಾಗ ನೋಡಿ ಇಲ್ಲಿ ಎರಡು ಗೆರೆ ಅದಲ್ಲ, ಹಿಂಗೆ ಬರ್ತದೆ, ಇದು ಈ ಥರ ಹೋಗುತ್ತೆ. ಇದು ನೋಡಿ ಇಲ್ಲಿ ಇದು ಅಂತೂ ಆಗೋದಿಲ್ಲ ಈ ವಿನ್ಯಾಸ ಇಲ್ಲಿ. ಇದು ಯಾಕೆ ಆಗೋದಿಲ್ಲ? ಇದು ಒಂದು ಇಟ್ಟಾಗ ಹಿಂಗೆ ಕಂಪ್ಲೀಟ್ ಆಗುತ್ತೆ, ಇದು ಆಗೋದಿಲ್ಲ. ಇವು ಎರಡರೊಳಗೆ ಯಾವ್ದು ಕರೆಕ್ಟ್ ಅಂದ್ರೆ ಈ ವಿನ್ಯಾಸ ಏನೈತಲ್ಲ ಇದು ಈ ಗೆರೆ ದಾಟಿ ಹೋಗ್ಬೇಕದ, ಬಟ್ ಇಲ್ಲಿ ಇಲ್ಲಿಗೆ ಇಲ್ಲಿಗೆ ಎಂಡ್ ಆಗೈತಿ. ಹಾಗಾಗಿ ಆಯ್ಕೆ 86 ಆಪ್ಷನ್ ಸಿ ಮೂರನೇದು ಕರೆಕ್ಟ್. ಆಪ್ಷನ್ ಸಿ 3 ಸರಿ ಉತ್ತರ. ನೆಕ್ಸ್ಟ್ 87ನೇ ಪ್ರಶ್ನೆ, 87. ತುಂಬ ಸುಲಭ ಇದೆ. ಈ ಆಕೃತಿಯನ್ನು ಇದ್ರ ಮ್ಯಾಗ ಇಟ್ಟಾಗ ಯಾವ ಥರ ಕಾಣುತ್ತೆ ನೋಡಿ. ಇದನ್ನ ಇಲ್ಲಿ ಡ್ರಾ ಮಾಡಿಕೊಂಡ್ರೆ ನಡೆದು ಬಿಡ್ತೈತೆ ನಿಮ್ದು ಇಲ್ಲಿ. ಅಂದ್ರೆ ಹಿಂಗೊಂದು ಲೈನ್ ಬರ್ತೈತಿ, ಹಿಂಗೊಂದು ಲೈನ್ ಬರ್ತೈತಿ, ನೆಕ್ಸ್ಟ್ ಇಲ್ಲೊಂದು ಸರ್ಕಲ್ ಬರ್ತೈತಿ, ನೆಕ್ಸ್ಟ್ ಈ ಕಡೆಯಿಂದ ಒಂದು ಥರ ಬರುತ್ತೆ ನೋಡಿ. ಈ ಥರ ಕಾಣುವಂಥದ್ದು ಯಾವುದು ಇಲ್ಲಿ ಐತೆ ನೋಡಿರಿ, ಆಪ್ಷನ್ 1. ಅಂದರೆ ಆಪ್ಷನ್ಗೆ 1 ಸರಿ ಇತ್ತು. ತುಂಬ ಸುಲಭ ಇದಾವೆ. ನೆಕ್ಸ್ಟ್ ಪ್ರಶ್ನೆಗಳು 88ರಿಂದ 90.
ಈ ಕೆಳಗೆ ಕೊಟ್ಟಿರೋ ಆಕೃತಿಗಳಲ್ಲಿ ಮೊದಲೆರಡು ಆಕೃತಿಗಳಿಗೆ ಒಂದು ಸಂಬಂಧವಿದೆ. ಇದೇ ಸಂಬಂಧ ನಂತರದ ಎರಡು ಆಕೃತಿಗಳಲ್ಲಿದ್ದ ಕೊಟ್ಟಿರುವ ಆಯ್ಕೆಗಳಿಂದ ಈ ಆಕೃತಿಯನ್ನು ಕಂಡುಹಿಡಿಯಿರಿ. ಸಾಮ್ಯತೆ ಆಕೃತಿಗಳಂತ ಕರಿತಲ್ಲ, ಅನಾಲಜಿ ಫಿಗರ್ಸ್, ಅದಕ್ಕೆ ಸಂಬಂಧಪಟ್ಟದ್ದು ನೋಡ್ರಿ. ಮೊದಲನೇ ಪ್ರಶ್ನೆ ಅಂದ್ರೆ 88ನೇದು, ಕ್ವಶನ್ ನಂಬರ್ 88 ಯಾವ್ದಾಗತ್ತೆ ನೋಡ್ರಿ ಸರಿ ಉತ್ತರ. ಮೊದಲೆರಡು ಆಕೃತಿಗಳಿಗೆ ಏನು ಸಾಮ್ಯತೆ ಐತಿ ನೋಡ್ಕೊರಿ. ಫಸ್ಟ್ ಏನೇನಾಗೈತಿ ಬದಲಾವಣೆ ನೋಡ್ರಿ. ಇಲ್ಲಿದ್ದಿದ್ದು ಇಲ್ಲಿ ಬಂದೈತಿ ಅದು ನೋಡಿ, ಇದು ಇಲ್ಲಿ ಬಂದೈತಿ. ಇಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಏನು ಬದಲಾವಣೆ ಆಗೈತಿ ಅಂದ್ರೆ ಒಳಗಿರೋ ಗೆರಿ ಹೊರಗೆ ಬಂದೈತಿ, ಹೊರಗಿರೋ ಗೆರಿ ಹೊರಗಿದ್ದದ್ದು ಉದ್ದನ ಗೆರಿ ಒಳಗೆ ಹೋಗೈತಿ. ಒಂದು ಬದಲಾವಣೆ ಗಮನಿಸಿರಿ. ನೆಕ್ಸ್ಟ್ ಇದು ಏನಾಗೈತಿ ಅಂದ್ರೆ ಇಲ್ಲಿಗೆ ಹೋಗೈತಿ, ಇಲ್ಲಿ ಹೋಗೈತಿ ನೋಡ್ರಿ, ಇದು ಇಲ್ಲಿ ಹೋಗೈತಿ. ಅಂದ್ರೆ ಅಲ್ಲಿ ಹೋಗಿ ಮತ್ತು ಒಳಗಿರೋದು ಇಂಟು ಹೊರಗೆ ಬಂದೈತಿ, ಹೊರಗಿರೋ ಗೆರಿ ಒಳಗೆ ಹೋಗೈತಿ. ಅಂದ್ರೆ ನಮ್ದು ಈಗ ನೆಕ್ಸ್ಟ್ ಇದು ಇಲ್ಲಿ ಬರ್ಬೇಕು, ಇಲ್ಲಿಗೆ ಬಂದು ಒಳಗಿರೋ ವೃತ್ತ ಹೊರಗೆ ಬರ್ಬೇಕು, ಹೊರಗೆ ಬರೋಕು ಹೊರಗಿರೋ ಗೆರಿ ಒಳಗೆ ಹೋಗ್ಬೇಕು, ಈ ಥರ. ಅಂದ್ರೆ ಇಲ್ಲಿ ವೃತ್ತ ಹೊರಗೆ ಬಂದಿರೋಂಥ ಯಾವುದು ಒಂದೇ ಐತೆ ನೋಡ್ರಿ ಆಪ್ಷನ್. ಎಷ್ಟು ಸುಲಭವಾಗಿ ಗುರ್ತು ಹಾಕ್ಬೋದು ಅಂದ್ರೆ ಯಾವ್ದಾರ ಒಂದು ಅಂಶ ಗಮನಿಸಿ. ನಾವು ಏನು ಗಮನಿಸಿದ್ವಿ, ಇದು ಇಲ್ಲಿ ಬರ್ಬೇಕು, ಇದು ಇಲ್ಲಿ ಬರ್ಬೇಕು, ಬಂದು ಈ ಸರ್ಕಲ್ ಇಲ್ಲಿ ಒಳಗೈತಂದ್ರೆ ಇಲ್ಲಿ ಬಂದ್ರೆ ಹೊರಗೆ ಹೋಗ್ಬೇಕು, ಸಾರಿ ಇಲ್ಲಿ ಒಳಗಿದ್ರೆ ಇಲ್ಲಿ ಒಳಗಿದ್ರೆ ಇಲ್ಲೇ ಹೊರಗೆ ಬರ್ಬೇಕು, ಈ ಗೆರಿ ಒಳಗೆ ಹೋಗ್ಬೇಕು, ಇದು ಇಲ್ಲಿ ಹೋಗ್ಬೇಕು. ಇದು ಆಮೇಲೆ ನೋಡೋಣ ಅಂತ. ಇದು ಒಂದೇ ಗಮನಿಸಿದ್ವಿ ನಾವು. ಅಂದರೆ ಇದ್ರ ಪ್ರಕಾರ ಸರ್ಕಲ್ ಹೊರಗೆ ಬರ್ಬೇಕಂದ್ರೆ ಸರ್ಕಲ್ ಹೊರಗೆ ಬಂದಿರೋದು ಇದು ಒಂದೇ ಆಯ್ಕೆ ಐತಿ, ಹಾಗಾಗಿ ಆಪ್ಷನ್ 2ನ ಸರಿ ಆಗ್ತೈತಿ. 89ನೇದು. 89. ಈ ಮೊದಲೆರಡು ಆಕೃತಿಗಳಿಗೆ ಏನು ಸಾಮ್ಯತೆ ಐತಿ ನೋಡ್ರಿ. ಒಂದು ಸರ್ಕಲ್ ಇದ್ದದ್ದು ಸರ್ಕಲ್ನಾಗ 8 ಭಾಗ ಆಗಿದೆ, 1 2 3 4 5 6 7 8. ಹಂಗಾಗಿ ಇದು ಒಂದು ವಜ್ರಾಕೃತಿ ಇದ್ದದ್ದು ಇದ್ರಾಗ 8 ಭಾಗ ಆಗ್ಬೇಕು. 8 ಭಾಗ ಆಗಿರೋದು ಯಾವುದು? ಆಪ್ಷನ್ 1 ಐತೆ ನೋಡಿ, 1 2 3 4 5 6 7 8. ಹಾಗಾಗಿ ಆಯ್ಕೆ ಎ ಆಪ್ಷನ್ 1 ಸರಿ ಉತ್ತರ.
ಎಸ್, 90ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ನೋಡಿರಿ. ಈ ಮೊದಲೆರಡು ಆಕೃತಿಗಳಿಗೆ ಏನು ಸಾಮ್ಯತೆ ಐತೆ ಅಂತಂದ್ರೆ, ಹೊರಗಿರೋ ಆಯತ ಒಳಗೆ ಬಂದೈತಿ, ಇಲ್ಲಿಗೆ ಒಳಗೆ ಬಂದು ಛಾಯೆಗೊಂಡೈತಿ. ಒಂದನೇ ಬದಲಾವಣೆ, ಹೊರಗಿರೋ ಆಯತ ಒಳಗೆ ಬಂದೈತಿ, ಛಾಯೆಗೊಂಡೈತಿ, ಒಳಗಿರೋ ತ್ರಿಭುಜ ಹೊರಗೆ ಬಂದೈತಿ. ಇಷ್ಟ ಈ ಬದಲಾವಣೆ. ಅಂದ್ರೆ ಒಳಗಿರೋ ಆಕೃತಿ ಹೊರಗೆ ಬರ್ಬೇಕು, ಹಿಂಗೆ ಹೊರಗೆ ಬಂತು, ತ್ರಿಭುಜ ಹೊರಗೆ ಬಂತು. ಹೊರಗಿರೋ ಆಕೃತಿ ಆಯತ ಒಳಗೆ ಹೋಗ್ಬೇಕು, ಒಳಗೆ ಹೋಗಿ ಛಾಯೆಗೊಳ್ಬೇಕು. ಈ ಥರ ಹಿಂಗೆ ಈ ಥರ ಕಾಣುವಂಥದ್ದು ಯಾವುದು ನೋಡಿ, ಆಪ್ಷನ್ 4 ಇದು. ಆಪ್ಷನ್ 4 ಅಂದ್ರೆ ಆಪ್ಷನ್ ಡಿ 4, ನಾಲ್ಕನೇ ಆಪ್ಷನ್ ಸರಿ ಉತ್ತರ. ಎಸ್, ಒಟ್ಟಾರೆಯಾಗಿ ನಾವೇನೊಂದು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಥರ ಒಂದು ಕ್ವಶನ್ ಪೇಪರ್ ಏನು ರಚನೆ ಮಾಡಿದ್ವಿ, ಆ ಪ್ರಶ್ನೆ ಪತ್ರಿಕೆಯನ್ನು ಕಂಪ್ಲೀಟಾಗಿ ಬಿಡಿಸಿದ್ವಿ. ಮತ್ತೇನು ಡೌಟ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಹುತೇಕ ನೀವೇನು ಪ್ರಶ್ನೆ ಕಳಿಸಿದ್ರಿ ಅದಕ್ಕೆ ಸಂಬಂಧಪಟ್ಟಂಥ ಬಹುತೇಕ ಪ್ರಶ್ನೆಗಳು ಇದ್ರಾಗ ಸಾಲ್ವ್ ಆಗಿದ್ದಾವೆ. ಇನ್ನು ಸಪ್ರೇಟಾಗಿ ಪೂರ್ವಸಿದ್ಧತಾ ಪರೀಕ್ಷೆಯ ಕ್ವಶನನ್ನು ಹೊರತುಪಡಿಸಿ ಮತ್ತೊಂದಿಷ್ಟು ಪ್ರಶ್ನೆಗಳನ್ನ ಕಳಿಸಿದ್ದೀರಿ. ಈ ನಾಳೆಯಿಂದ ನಾವು ಎಕ್ಸಾಕ್ಟ್ಲಿ ನೀವು ಏನು ಪ್ರಶ್ನೆ ಕೇಳಿದಿರಿ ಅದೇ ಪ್ರಶ್ನೆ ತಕ್ಕಂಥ ಒಂದಿಷ್ಟು 10-12 ಪ್ರಶ್ನೆ ಆಯ್ಕೆ ಮಾಡಿಕೊಂಡು ಅವನ್ನೇ ಬಿಡಿಸುವಂಥ ಪ್ರಯತ್ನ ಮಾಡ್ತೇವೆ. ಆ ಒಂದಿಷ್ಟು 2-3 ದಿನ ಆದಮೇಲೆ ಪರ್ಟಿಕ್ಯುಲರಾಗಿ ನಿಮ್ಗೆ ಯಾವ ಟಾಪಿಕ್ ಟಫ್ ಆಗ್ತೈತೆ ನೋಡಿಕೊಂಡು ಅವೊಂದೆರಡು ರಿಪೀಟ್ ಮಾಡಿ ನೆಕ್ಸ್ಟ್ ಸ್ಯಾಟ್ ಸಂಬಂಧಪಟ್ಟಂಥ ಲೈವ್ ಕ್ಲಾಸನ್ನು ಮಾಡೋಣ. ಡೇಟ್ ಎಕ್ಸ್ಟೆಂಡ್ ಆಗೈತೆ ಅಂತೇಳಿ ಅಭ್ಯಾಸ ಮಾಡೋದು ನಿಲ್ಲಿಸ್ಬೇಡ್ರಿ. ಒಂದು ಸಾರಿ ನೀವು ನಿರ್ಲಕ್ಷ್ಯ ಮಾಡಿದ್ರೆ ಅದಕ್ಕೆ ದೊಡ್ಡ ಬೆಲೆ ತೆರಬೇಕಾಕತಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾನೇ ಇರ್ರಿ. ಕಾಂಪಿಟೇಷನ್ ತುಂಬ ಇದೆ. ನೀವು ಪ್ರಯತ್ನ ಮಾಡಿದಷ್ಟು ಹೆಚ್ಚಿಗೆ ಅಂಕಗಳು ಬರ್ತಾವೆ. 120, 100, 110ರ ಮ್ಯಾಗ ಹೋಗ್ಬಿಟ್ರೆ ನೀವು ಗ್ಯಾರಂಟಿ ಸೆಲೆಕ್ಟ್ ಆಗ್ತೀರ ಅಂತ ಅನ್ಕೋಬೋದು. ಅದಕ್ಕೆ ಈ ಸಮಯನ ಸದ್ಬಳಕೆ ಮಾಡ್ಕೊರಿ ಅಂತ ಹೇಳ್ತಾ, have a wonderful day. ನಾಳೆ ಆ್ಯಸ್ ಯೂಸ್ವಲ್, ನಾಳೆ ಸ್ಯಾಟರ್ಡೇ ಇರೋದ್ರಿಂದ ನಾವು 6:15ಕ್ಕೆ ಲೈವ್ ಕ್ಲಾಸ್ ಇರ್ತೈತಿ, ಸಿಗೋಣ ಆ ಕ್ಲಾಸ್ನಲ್ಲಿ. ಧನ್ಯವಾದಗಳು.